ಕುಂದಗೋಳ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಶಾಸಕ ಎಂಆರ್ ಪಾಟೀಲ್ ನೇತೃತ್ವದ ಸಭೆಯ ಸಂಸಿ ಗ್ರಾಮದ ಬಂದ್ ಕರೆ ಕುರಿತು ಚರ್ಚೆ ನಡೆದಿದೆ. ಬಂದ್ ಕರೆ ನೀಡಿದ ನಿವೃತ್ತ ಶಿಕ್ಷಕ ಎನ್ಎಫ್ ನದಾಫ್ ಅವರ ಬೇಡಿಕೆಗಳನ್ನು ಶಾಸಕರು ಆಲಿಸಿದ್ದಾರೆ. ಸುಮಾರು ಗಂಟೆಗಳ ಕಾಲ ಸಂಸಿ ಗ್ರಾಮದ ಪ್ರಮುಖ ಸಮಸ್ಯೆಗಳಾದ ಶಿಕ್ಷಣಕ್ಕೆ ಒತ್ತು ನೀಡಲು ಐಟಿಐ ಕಾಲೇಜು ದುರಸ್ತೀಕರಣಕ್ಕೆ ಸರ್ಕಾರದ ಅನುದಾನ ಬಿಡುಗಡೆ ಮಾಡುವುದು, ರಸ್ತೆ ದುರಸ್ತೀಕರಣ ಮಾಡುವುದು, ರೈತರ ಜಮೀನುಗಳನ್ನು ಕಾಲುದಾರಿಗಳಿಗೆ ಮೋರಂ ಹಾಕೋದು, ಪಟ್ಟಣ ಪಂಚಾಯಿತಿಗೆ ಮೇಲು ದರ್ಜೆಗೇರಿಸೋದು, ಮಾಗಡಿ ತಿಮ್ಮಾಪುರ ರಸ್ತೆ ದುರಸ್ತೀಕರಿಸುವುದು, ಅಕ್ಕಯ್ಯವರ ಪ್ರೌಢಶಾಲೆಯ ರಸ್ತೆ ಸುಧಾರಿಸುವ ವಿವಿಧ ಬೇಡಿಕೆಗಳ ಮಾಹಿತಿಯನ್ನು ಶಾಸಕರು ಪಡೆದಿದ್ದಾರೆ. ಕೂಡಲೇ ಪ್ರಾಮಾಣಿಕವಾಗಿ ಸಂಸಿ ಗ್ರಾಮದ ಪ್ರಮುಖ ಸಮಸ್ಯೆಗಳ ಕುರಿತು ಗ್ರಾಮಸ್ಥರ ಎದುರು ಸುಮಾರು ಗಂಟೆಗಳ ಕಾಲ ಚರ್ಚಿಸಿ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಲು ಸೂಚಿಸಿದ್ದಾರೆ. ಶಿಕ್ಷಣಕ್ಕೆ ಒತ್ತು ನೀಡಲು ನಿವೃತ್ತ ಶಿಕ್ಷಕರ ದಾನದ ರೂಪದ ಜಾಗೆಯಲ್ಲಿ ಕೂಡಲೇ ಶಿಕ್ಷಣಕ್ಕೆ ಒತ್ತು ನೀಡಲು ನಿವೃತ್ತ ಶಿಕ್ಷಕರ ದಾನದ ರೂಪದ ಜಾಗೆಯಲ್ಲಿ ಕೂಡಲೇ ಸರ್ಕಾರಕ್ಕಾದ ಗಮನ ಹರಿಸಿ ಪ್ರಸ್ತಾವನೆ ಸಲ್ಲಿಸಲು ಸಂಪೂರ್ಣ ಅನುದಾನವನ್ನು ಬಿಡುಗಡೆ ಮಾಡಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದು ಸಂಸಿ ಗ್ರಾಮದ ನಿವೃತ್ತ ಶಿಕ್ಷಕರು, ನಿವೃತ್ತ ತಹಸೀಲ್ದಾರರು, ರೈತ ಮುಖಂಡರು ಸೋಮವಾರ ಹಮ್ಮಿಕೊಂಡಿರುವ ಸಂಸಿ ಬಂದ್ ಕರೆ ವಾಪಸ್ ಪಡೆಯಲು ಮನವಿ ಮಾಡಿದ್ದಾರೆ. ನಾಳೆ ಬಂದ್ ಕರೆ ಹಿಂಪಡೆಯುವುದಾಗಿ ಮಾಧ್ಯಮದವರ ಮುಂದೆ ಸಂಸಿ ಗ್ರಾಮದ ಪ್ರತಿಭಟನಾಕಾರರು ತಿಳಿಸಿದ್ದಾರೆ. ಮುಂದೆ ಶಾಸಕರು ನೀಡಿರುವ ಭರವಸೆಗಳು ಧಕ್ಕೆಯಾದರೆ ಮತ್ತೆ ಸಂಸಿ ಬಂದ್ ಕರೆ ನೀಡಲಾಗುವುದು ಎಂದು ನಿವೃತ್ತ ಶಿಕ್ಷಕ ಎನ್ಎಫ್ ನದಾಫ್ ಎಚ್ಚರಿಸಿ ನಾಳೆ ಸಂಸಿ ಬಂದ್ ಹಿಂಪಡೆಯುವ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಸಂಸಿ ಗ್ರಾಮದ ರೈತರು, ನಿವೃತ್ತ ಶಿಕ್ಷಕರು, ನಿವೃತ್ತ ತಹಸೀಲ್ದಾರರು, ಹಿರಿಯ ಮುಖಂಡರು ಭಾಗಿಯಾಗಿದ್ದರು.
ನೀವೇನು ಬೇಡಿಕೆ ಕೊಟ್ರಲ್ಲ ಈಗ ಇದ್ರದ್ದು ಅತ್ತಿಗೇರಿ ರೋಡ್ ಹೇಳಿದ್ರಿ, ಆಲ್ರೆಡಿ 1 ಕೋಟಿ ರೂಪಾಯಿ ಟೆಂಡ್ರಿಗೆ ಹೋಯ್ತಿ. ಮತ್ತು ಬಹುತೇಕ ಅಷ್ಟ್ರೊಳಗೆ ಈಗ ಮೇಂಟೈನ್ ಮಾಡಿ ಒಂದು ಬೋರ್ಡ್ ಹಾಕಿ ಕೊಡ್ತೀವಿ. ಬಹುತೇಕ ನಾಳೆ ನಾಡ್ದ ಡೇಟ್ ಮುಗಿಬೋದು. ಅದು ಒಂದು 15 ದಿನದಾಗ. ಈಗ ನಿನ್ನೆ ನೋಡ್ರಿ, ಒಂದು ನಿನ್ನೆ ಅಪ್ರೂವಲ್ ಆಗೈತಿ, ಇವತ್ತು ಪೂಜೆ ಮಾಡಿ ಬಂದೇನೆ. ಅಂದ್ರೆ ಮಳೆಗಾಲ ತೊಗೊಂಡು ಮುಗಿಬೋದು ಅನ್ನೋ ಉದ್ದೇಶ. ಎಂದು ಮಾಡೋಣ್ರಿ ಅಂದ್ರೆ ನಾಳೆ ಮಾಡೋಣ. ಈಗ ನಿಮ್ಗೆ ಒಂದು ಅರ್ಧ ತಾಸು ಲೇಟ್ ಮಾಡಕ್ಕೆ ಕಾರಣ ಅಂದ್ರೆ ಅಲ್ಲಿ ಇಲ್ಲಿ ಕುಂತು ಅಲ್ಲಿ ದಾರಿ ಕಾಸು ಅವ್ರು ಬರೇ ಭೂಮಿ ಪೂಜೆ ಮಾಡೋದು ಮಾಡಿ ಬಂದೇನಿ. ಅದಕ್ಕೆ ನಿಮಗೆ ಏನು ಬೇಡಿಕೆ ಅದಾವಲ್ರಿ, ಈಗ ಸ್ಕೂಲ್ ಕೇಳ್ಯಾರ, ಊರಿನ ಪರವಾಗಿ ಕೇಳಿರಿ ನೀವೆಲ್ಲ. ಇವನ್ನ ಏನು ನಿಮ್ಮ ವೈಯಕ್ತಿಕ ಅನ್ಕಾರ ಯಾವುದೂ ಏನಿಲ್ಲ, ಮತ್ತು ರೈಲ್ವೇದ್ದು ಅದಾವು. ಅದಕ್ಕೆ ಇವು ಯೋಗ್ಯ ಅದಾವು, ಇವಕ್ಕೆ ನಾವು ಪ್ರಾಮಾಣಿಕವಾಗಿ ಬೆನ್ನತ್ತೀವಿ. ಮತ್ತು ಯಾವ ಇದ್ರೂ ಕೂಡ ಗಮನಕ್ಕೆ ತೊಗೊಂಬರ್ರಿ. ನೀವು ಇದು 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 ಮುಗಿದ ಮ್ಯಾಗ ಬೇಕಾದ ಬರ್ರಿ, ಇಲ್ಲೇ ಕೊಡೋಣ ಅಂದ್ರೆ ಇಲ್ಲಿ ಕೊಡೋಣ, ಈಗ ಇಲ್ಲಪ್ಪ ಸೋಶಾ ಕೊಡು ಹಂಗೆ ಅಂದ್ರೆ ನಿಮ್ಮ ಜೊತೆಗೆ ಇರ್ಬೇಕು ಅನ್ನೋದು ಅಧಿಕಾರಿಗಳದ್ದು ಐತಿ, ನಮ್ಮದು ಐತಿ, ಮತ್ತು ಎಲ್ಲ ಹಿರಿಯರ್ದು ಐತಿ. ಅದಕ್ಕೆ ನೀವೇನೋ ಅದ್ರ ಬಗ್ಗೆ ಏನು ಅಪಾರ್ಥ ಮಾಡ್ಕೋಬೇಡ್ರಿ. ನೀವು ಹೇಳೋಟಿಗೆ ನಾಳೆ ಅಂದ್ವಿ ನಾವು, ಏನು ಕೊಡು ನಾಳೆ. ಈಗ ನಿಮಗೆ ಬಂದ್ವಿ, ಮತ್ತು ನಿಮಗೆ ಬಂದಿಲ್ಲ ಭಾಳ ತನಕ ಕಾಸು ಬೇಡ ಮತ್ತೆ ಫೋನ್ ಹಚ್ಚಿಸಿರ 12:30 ಅಂತ ಹೇಳಿ.
ನೋಡ್ರಿ, ಯಾರ್ದಾದ್ರೂ ಅಮೂಲ್ಯ ಟೈಮ್, ಯಾರೂ ಖಾಲಿ ಇಲ್ಲ, ನೀವು ನಾವು ಖಾಲಿ ಇಲ್ಲ. ಆದ್ರೆ ಮೇನ್ ಅಂದ್ರೆ ಎಲ್ಲರದು ಸಮಯ ವ್ಯರ್ಥ ಮಾಡಬಾರ್ದು ಅನ್ನೋದಕ್ಕೆ ನಾವು ಕರೆಕ್ಟ್ ಬಂದು ನಿಮ್ಮ ಬೇಡಿಕೆ ಸ್ಪಂದಿಸೇವಿ. ತಾಲೂಕು ದಂಡಾಧಿಕಾರಿಗಳನ್ನ ಹಿಡ್ಕೊಂಡು ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ. ನಿಮಗೆ ಯಾವ ಕೆಲಸ ಆಗ್ಲಿಕ್ಕೆ ಇಮಿಡಿಯೇಟ್ ಮತ್ತೆ ಹೇಳ್ರಿ. ಇದನ್ನ ಬೆನ್ನು ಹತ್ತುದು, ಇದು ನಿರಂತರ ಇದೆ. ಇವಲ್ದ ಮತ್ತೂ ಬರ್ತಾವೆ ನಿಮ್ಗೆ ಊರಾಗ, ಮತ್ತೆ ಅದನ್ನ ಕೇಳಿಲ್ಲ ಅಂತ ಹೇಳ್ತಾರೆ ಮಂದಿ. ಅವಿದ್ದಾಗ ಹೇಳ್ರಿ, ನಾವು ನಿಮ್ಮ ಜೊತೆಗೆ ಇರ್ತೇವೆ. ತಾವೆಲ್ಲ ಹಿಂದೆ ತಕೊಂಡು ತಮ್ಮ ಸಹಕಾರ ಇಲ್ಲ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಇವತ್ತಿನ ಈ ಸಭೆಗೆ ಕರೆದಂಥ ತಾಲೂಕಿನ ದಂಡಾಧಿಕಾರಿಗಳೇ, ತಾಲೂಕಿನ ಜನಪ್ರಿಯ ಶಾಸಕರಾದ ಎಂ.ಆರ್. ಪಾಟೀಲ್ ಅವರೇ ಹಾಗೂ ಉಳಿದ ತಾಲೂಕಾ ಮಟ್ಟದ ಅಧಿಕಾರಿಗಳೇ, ಯಾವತ್ತೂ ನಮ್ಮ ಹಿರಿಯರೇ, CPI ಸಾಹೇಬರೇ, ಉಳಿದ ಎಲ್ಲ ನಮ್ಮ ಸಂಶೀಯ ಗ್ರಾಮದಿಂದ ಉಳಿದ ಗ್ರಾಮಗಳಿಂದ ಬಂದಂಥ ಎಲ್ಲ ಹಿರಿಯರೇ, ಮಾಧ್ಯಮ ಮಿತ್ರರು.
ಏನಿಲ್ಲ, ನಾವು ಸಂಶಿ ಗ್ರಾಮದ ವಿವಿಧ ಬೇಡಿಕೆಯನ್ನು ಉದ್ದೇಶಿಸಿ ಈಡೇರಿಸಬೇಕಂತೇಳಿ ಮೊನ್ನೆ ಪತ್ರಿಕಾ ಹೇಳಿಕೆ ಮುಖಾಂತರ ತಿಳಿಸಿದ ಮೇಲೆ ನಿನ್ನೆ ದಿನ ತಾಲೂಕಾ ದಂಡಾಧಿಕಾರಿಗಳು ನಮ್ಮ ಹೋರಾಟಗಾರನ್ನೆಲ್ಲರನ್ನು ಕರೆದು ಇವತ್ತು ನಿಮ್ಮ ಎಲ್ಲ ಬೇಕು ಬೇಡಿಕೆಗಳನ್ನು ನಾವು ಈಡೇರಿಸ್ತೇವೆ ಅನ್ನೋ ಮಾತುಗಳನ್ನು ಹೇಳಿದರು. ಆದರೆ ನೀವಷ್ಟೇ ಅಲ್ಲ, ತಾಲೂಕಿನ ಶಾಸಕರು ನಮ್ಮ ಜೊತೆಗೆ ಇರಬೇಕು ಅನ್ನೋ ಮಾತುಗಳನ್ನು ಹೇಳಿದಾಗ ಇವತ್ತು ತಾಲೂಕಿನ ಮಾನ್ಯ ಶಾಸಕರಂತ MR Patil ಅವರ ನೇತೃತ್ವದಲ್ಲಿ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್, EO, CPI ಅವರನ್ನೆಲ್ಲ ಒಳಗೊಂಡು ಇವತ್ತು ಸಭೆಯನ್ನು ಮಾಡಲಾಗಿದೆ. ಆ ಎಲ್ಲ ಬೇಕು ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸನ್ಮಾನ್ಯ ಶಾಸಕರು ಹಾಗೂ ಎಲ್ಲ ಅಧಿಕಾರಿಗಳು ಸ್ಪಂದನೆ ಮಾಡಿದ್ದಾರೆ. ಅವರ ಸ್ಪಂದನೆಗೊಳಪಟ್ಟು, ಅವರ ಮನವಿಗೊಳಪಟ್ಟು ಇವತ್ತು ನಾವು ಈ ಹೋರಾಟವನ್ನು ಇವತ್ತು ತಾತ್ಕಾಲಿಕವಾಗಿ ಮುಂದೂಡಿದ್ದೇವೆ. ಒಂದು ವೇಳೆ ಅವರೇನು 15 ದಿನ ಟೈಮ್ ತೊಗೊಂಡಿದ್ದಾರೆ, ಆ 15 ದಿನದಲ್ಲಿ ನಮ್ಮೆಲ್ಲ ಸಾಮಾನ್ಯ ಬೇಡಿಕೆಗಳು ಏನಿದಾವೋ ಅವನ್ನ ಈಡೇರಿಸದೇ ಇದ್ದರೆ ಮತ್ತೆ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಬೇಕು ಬೇಡಿಕೆಗೆ ಸ್ಪಂದಿಸಿದಂಥ ಸನ್ಮಾನ್ಯ ಶಾಸಕರಿಗೆ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ನಾವು ಹೋರಾಟ ಸಂಶಿ ಗ್ರಾಮದ ಎಲ್ಲ ಹೋರಾಟಗಾರರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೇವೆ.
ಸರ್, ಪ್ರಮುಖ ಬೇಡಿಕೆಗಳು ಏನೇನಿದ್ವು?
ಸರ್, ಪ್ರಮುಖ ಬೇಡಿಕೆಗಳು ಅಂದರೆ ITI ಇವತ್ತು ITI ಕಾಲೇಜಿಗೆ ಸುಮಾರು 4 ವರ್ಷದಿಂದ ಸುಮಾರು 20 ಗುಂಟೆ ಜಮೀನನ್ನು ನದಾಫ್ ಗುರುಗಳು ಕೊಟ್ಟಿದ್ದರು. ಅಲ್ಲಿ ಸ್ವಂತವಾದ ಕಟ್ಟಡ ಇದ್ದಿದ್ದಿಲ್ಲ. ಆ ಸ್ವಂತವಾದ ಕಟ್ಟಡಕ್ಕೆ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ 5 ಕೋಟಿ ಹಣ ಬಿಡುಗಡೆ ಆಗಿದೆ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಶಾಸಕರು ಹೇಳಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ಟೆಂಡರ್ ಆಗಿ ಅದನ್ನೆಲ್ಲ ಮಾಡಿಸ್ತೇನೆ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಎರಡನೇದ್ದು
ಅಕ್ಕಿ
ನೀಲಮ್ಮ ಅಕ್ಕಿ ಪ್ರೌಢಶಾಲೆಗೆ ಹೆಚ್ಚುವರಿ ಕೊಠಡಿಗಳನ್ನು ಅದನ್ನು ಸಹ ನಾವು ಮಾಡಿಸ್ತೇವೆ ಅನ್ನೋ ಮಾತುಗಳನ್ನು ಇವತ್ತು ಅಧಿಕಾರಿಗಳ ಮಟ್ಟದಲ್ಲಿ ಮೇಲಾಧಿಕಾರಿಗಳಿಗೆ ಮಾತನಾಡಿದ್ದಾರೆ. ಮೂರನೇದು, ಸರ್ಕಾರಿ ಆಸ್ಪತ್ರೆಗೆ ಅದನ್ನು ಮೇಲ್ದರ್ಜೆಗೆ ಏರಿಸಬೇಕು. ಆ ಮೇಲ್ದರ್ಜೆಗೆ ಏರಿಸುವುದರ ಮುಖಾಂತರ ಅಲ್ಲಿ ಕ್ವಾರ್ಟರ್ಸ್ಗಳನ್ನು ಮಾಡಬೇಕು ಅನ್ನೋ ಮಾತುಗಳನ್ನು ಹೇಳಿದ್ದೀವಿ. ಅದನ್ನು ಸಹ ಸ್ಪಂದನೆಯನ್ನು ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ರೈತಾಪಿ ಜನರು ಇರುವಂಥ ಸಂಸಿ ಗ್ರಾಮದ ಜನರಿಗೆ ಇವತ್ತು ಒಳ ರಸ್ತೆಗಳು, ಸರ್ಕಾರಿ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ಅವುಗಳನ್ನು ನಾನು ಆದಷ್ಟು ಶೀಘ್ರದೊಳಗೆ ಮಾಡಿಸಿಕೊಡ್ತೇನೆ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿದ್ದೆ.
Thank you sir.